ವರ್ಷಗಳ ಹಿಂದೆ ಮಹಾರಾಷ್ಟ್ರದ ರಾಣಿ ಪಾರ್ವತಿಬಾಯಿ ಕೇವಡೆ ಅನ್ನೋರು ಕಾಣಿಕೆ ಕೊಟ್ಟಂತ ಗಂಟೆ, ಅಹಲ್ಯಬಾಯಿ ಹೋಳ್ಕರ್ ಅಂತ ಕೂಡ ಹೇಳ್ತಾರೆ. ಆಕೆ ಮಧುಕೇಶ್ವರನಿಗೆ ದಾನವಾಗಿ ಕೊಟ್ಟಿರ್ತಕ್ಕಂಥ ಗಂಟೆ. ಈ ಗಂಟೆಯನ್ನು ಬಾರಿಸುವಾಗ ನಾವಿಲ್ಲಿ ಓಂಕಾರ ನಾದವನ್ನ ಕೇಳ್ಬೋದು.
ಹ್ಮ್.
ಪಂಚಲೋಹ ಗಂಟೆ ಆಗಿರೋದ್ರಿಂದ ಆ, ಓಂಕಾರ ನಾದವನ್ನ ನಾವೀಗ ಬಹಳ ಹೊತ್ತು ಕೇಳ್ಬೋದು. ಅಂದ್ರೆ ಆ, ದೇವಸ್ಥಾನದಲ್ಲಿ ಹೆಚ್ಚಿನದಾಗಿ ನಾವು ಒಳಗಡೆ ಪ್ರವೇಶ ಮಾಡುವಾಗ ಗರ್ಭಗುಡಿಯ ಹೊರಭಾಗದಲ್ಲಿ ಗಂಟೆಯನ್ನು ಕಟ್ಟಿರ್ತಾರೆ. ಅಂದ್ರೆ ಹೊರಗಡೆಯಿಂದ ಬರುವಾಗ ನಾವು ನಮ್ಮಲ್ಲಿರ್ತಕ್ಕಂಥ ಚಂಚಲತೆಯನ್ನು ಹೋಗ ಹೋಗಲಾಡಿಸಿಕೊಂಡು ಆ, ಏಕಾಗ್ರತೆಯಿಂದ ಭಗವಂತನ ದರ್ಶನ ಮಾಡಬೇಕನ್ನೋ ಉದ್ದೇಶಕ್ಕೆ ಗಂಟೆ ಬಾರಿಸಿ ಒಳಗಡೆ ಹೋಗ್ತಕ್ಕಂಥ ಪದ್ಧತಿ ಇವತ್ತಿಗೂ ಕೂಡ ದೇವಾಲಯದಲ್ಲಿ ನಡ್ಕೊಂಡ್ ಬಂದಿದೆ. ಹಾಗೆ ಇಲ್ಲಿ ಪಂಚಲೋಹದ ಗಂಟೆನ ನಾವಿಲ್ಲಿ ನೋಡ್ಬೋದು. ನಾಲ್ಕು ಶತಮಾನಗಳ ಗಂಟೆ, ನಾನೂರು ವರ್ಷಗಳ ಹಳೆಯ ಗಂಟೆ ಇದಾಗಿರ್ತದೆ.